ಹಾಯ್, ಹೆಲೋ, ನಮಸ್ತೆ. Divya pavithra youtube channel ಗೆ ಸ್ವಾಗತ, ಸುಸ್ವಾಗತ. ನಮ್ಮ ಚಾನಲ್ನ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನಪ್ಪ ಇವರು ಮೈಸೂರು ಅರಮನೆಗೆ ಹೋಗಿದ್ದಾರಾ, ಏನು ಕತೆ ಇವ್ರದ್ದು ಅಂತ ಅಂದ್ಕೊಂಡಿದ್ದೀರಲ್ಲ. ಯಾ, ಅಫ್ಕೋರ್ಸ್ ನಾನು ಅರಮನೆಗೆ ಹೋಗಿದ್ದೀನಿ. ಇದು ಯಾವ ಅರಮನೆ ಅಂದರೆ ಸಾಗರ ತಾಲೂಕಿನ ತ್ಯಾಗರ್ತಿ ಎಂಬ ಅರಮನೆಯಲ್ಲಿ ನಾ ಇದ್ದೀನಿ. ಇನ್ನೂ ಅರಮನೆಯೊಳಗೆ ಹೋಗಬೇಕು, ಕಾಯ್ತಾ ಇದ್ದೀನಿ. ಆ ಅರಮನೆಯಲ್ಲಿ ತಾಯಿ ಇದ್ದಾಳೆ, ಆ ತಾಯಿ ನೋಡೋಕ್ಕೋಸ್ಕರ ಕಾಯ್ತಾ ಇದ್ದೀವಿ. ತುಂಬ ಅದ್ಧೂರಿಯಾಗಿ 5 ವರ್ಷಕ್ಕೊಮ್ಮೆ ಬರುವಂತಹ ಜಾತ್ರೆ ಇದು, ಮಾರಿಕಾಂಬ ಜಾತ್ರೆ. ಆಟದಿಂದ ಹಿಡಿದು ಊಟದವರೆಗೂ ಭಾರಿ ಅದ್ಧೂರಿಯಾಗಿರುವಂತಹ ಜಾತ್ರೆ ಅಂತ ಹೇಳ್ಬೋದು. ನೋಡೋಣ ಬನ್ನಿ, ಆ ತಾಯಿನ ನೋಡಕ್ಕೆ ಹೋಗ್ತಾ ಇದ್ದೀವಿ ಈಗ. ಕೆಲವೊಂದ್ಸಲ ಅನಿಸುತ್ತೆ ನನಗೆ, ಏನಪ್ಪ ಅಂದರೆ ಈ ದೇವಸ್ಥಾನಕ್ಕೆ ಹೋದಾಗ ಅಥವಾ ಈ ಜಾತ್ರೆ ಹೋದಾಗೆಲ್ಲ ತುಂಬ ರಶ್ ಇರುತ್ತೆ, ಕೈ ಕಾಲು ಆಡೋಕ್ಕೂ ಜಾಗ ಇರಲ್ಲ. ಅಂಥ ಟೈಮಲ್ಲಿ ನಾವು ದೇವ್ರ ಮುಖ ನೋಡೇ ನೋಡ್ತೀವಿ. ನನ್ನ ಪ್ರಕಾರ ಇದೊಂದು ದೇವ್ರ ಪವರ್ ಅಂತ ಹೇಳ್ಬೋದು. ನಮಗೆ ಆ ದೇವ್ರ, ಆ ತಾಯಿ ಮುಖ ನೋಡೋದು. ಹೀಗೆ ಗೇಮ್ ಹತ್ರ ಗೇಮ್ ಆಡೋಣ ಅಂತ ಬಂದ್ವಿ. ಬರೋದಕ್ಕೂ ಬ್ರೇಕ್ ಡ್ಯಾನ್ಸ್ ಇತ್ತು, ಅಲ್ಲಿ ಹೋದ್ವಿ. ಸುಮಾರು ಗೇಮ್ಸ್ ಎಲ್ಲ ಇದ್ವು. ನಮಗೆ ಇಷ್ಟ ಆಗಿದ್ದು ಬ್ರೇಕ್ ಡ್ಯಾನ್ಸು. ಅದನ್ನು ನಾವು ಫಸ್ಟ್ ಯಾವಾಗಲೂ ಆಟ ಆಡೋದು ಬ್ರೇಕ್ ಡ್ಯಾನ್ಸ್, ಯಾಕಂದರೆ ಅಷ್ಟು ಚೆನ್ನಾಗಿರುತ್ತೆ ಅದೊಂಥರ. ನೆಕ್ಸ್ಟು ನಮ್ಮ ತಮ್ಮರೆಲ್ಲ ಟೋಕನ್ ತೊಗೊಂಡ್ರು, ಅವ್ರು ಸೆಲೆಕ್ಟ್ ಆಗಿ ಹೋಗ್ಬಿಟ್ರು. ಸೀಟ್ ಖಾಲಿ ಇತ್ತು, ಆದರೆ ನಮಗೆ ಆಗಲಿಲ್ಲ ನಮ್ಮ ಮೂರು ಜನಕ್ಕೆ. ನಾವು ಅವ್ರು ಆಡುವಾಗ ಅವ್ರು ಅಷ್ಟು ಎಂಜಾಯ್ ಮಾಡೋದು ಸಾಂಗ್ ಸೌಂಡಿಗೆಲ್ಲ, ನಮಗೂ ಚೆನ್ನಾಗಿರೋ ಸಾಂಗ್ ಹಾಕ್ತಾರೆ, ಎಂಜಾಯ್ ಮಾಡ್ಬೋದು ಅಂತ ಹಿಂಗೆ ಅಂದ್ಕೊಂಡಿದ್ವಿ. ಆದರೆ ಏನಾಯಿತು ಅಂದರೆ ನಮಗೆ ಸಾಂಗು ಯಾವುದೋ ಹಿಂದಿ ಸಾಂಗ್ ಹಾಕಿದ್ರು, ನಮ್ಮ ಕನ್ನಡ ಸಾಂಗ್ ಹಾಕಬೇಕಲ್ವ ಅವರು. ನೋಡಿ, ನಮಗೆ ಹಿಂದಿಯಲ್ಲಿ ಅರ್ಥನೇ ಆಗಲ್ಲ, ಅವ್ರು ಏನು ಸಾಂಗ್ ಹಾಕಿದ್ರು ಅಂತಲೂ ಗೊತ್ತಿಲ್ಲ. ಆ ಜೋಶರಲ್ಲಿದ್ದರು ನಮಗೆ ಅದು ಅರ್ಥ ಆಗದಿದ್ದಕ್ಕೆ ನಾವು ಸುಮ್ಮನೆ ಇದ್ವಿ. ಆಮೇಲೆ ನಮಗೆ ನಾವೇ ಕೂಗಾಡ್ಕೊಂತ ಕಿರ್ಚಾಡ್ಕೊಂತ ನಮಗೆ ನಾವೇ ಜೋಶ್ ತಂದ್ಕೊಂಡು ಗೇಮ್ನ ಆಟ ಆಡಿದ್ವಿ. ಹಾಗೆ ತ್ಯಾಗರ್ತಿ ಜಾತ್ರೆ ಮುಗಿಸ್ಕೊಂಡು ನೆಕ್ಸ್ಟು ನಮ್ಮೂರಲ್ಲಿ ಹೊಸನಗರ ಜಾತ್ರೆ ಇತ್ತು. ಅಲ್ಲೂ ದೇವಿ ದರ್ಶನ ಮಾಡಿದ್ವಿ. ಅಲ್ಲೊಂದು ಸ್ವಲ್ಪ ದುಡ್ಡೆಲ್ಲ ಹಾಳು ಮಾಡಿದ್ವಿ ಅಂತೂ ಎಲ್ಲ ತೊಗೊಂಡು ಬಾಚ್ಕೊಂಡು ಮನೆಗೆ ಬಂದ್ವಿ ಗೈಸ್.